ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ಚೆನ್ನಾಗಿ ಹೂಗಳೆಲ್ಲ ಬಿಟ್ಟಿದೆ. ಸಂಜೆ ಈಗ 5:30 ಆಗ್ತಾ ಬಂದಿದೆ ನೋಡಿ. ಇನ್ನೂ ಬಿಸಿಲು ತುಂಬಾ ಇದೆ. ಹಾಗೆ ನಿಂಬೆಕಾಯಿ ಕೂಡ ಆಗಿದ್ದಾವೆ. ಹೋದ ಸರಿ ಸ್ವಲ್ಪ ಸೈಜ್ ಸಣ್ಣಕ್ಕೆ ಬಂದಿತ್ತು, ಈ ಸರಿ ಏನು ಮಾಡುತ್ತೆ ನೋಡಬೇಕು. ನಾನು ಅದಕ್ಕೆ ಏನೇನು ಕೊಡಬೇಕು ಎಲ್ಲ ಕೊಟ್ಟಿದ್ದೀನಿ ನೋಡಿ. ಚೆನ್ನಾಗಿ ಕಾಯಿ ಅಂತೂ ಬಿಟ್ಟಿದೆ ಈ ಸರಿ ಎಲ್ಲ. ನೋಡಿ, ಅಲ್ಲೊಂದಾಗಿದೆ, ಗೊಂಚಲು ಗೊಂಚಲಾಗಿ ಬಂದಿದೆ ಈ ಸರಿ. ನೋಡಬೇಕು ಎಷ್ಟು ಬರುತ್ತೆ ಅಂತ. ಮಂಗ ಕೂಡ ಬಿಡ್ತಾ ಇಲ್ಲ. ನೋಡಿ, ಹೂಗಳು ತುಂಬ ಚೆನ್ನಾಗಿ ಅರಳ್ಕೊಂಡಿದೆ ಈಗ. ಹಾಗೆ ನಾನು ಇಲ್ಲಿ ಒಂದು ಪಾಟ್ ತಂದಿಟ್ಟಿದ್ದೀನಿ. ಇದರಲ್ಲಿ ಕಿಚನ್ ವೇಸ್ಟ್ ಹಾಕಿದ್ದೆ ಅಂತ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ನಾನು. ಹಾಗೆ ಗಾರ್ಡನ್ ವೇಸ್ಟ್ ಕೂಡ ಇದೆ ಇದರಲ್ಲಿ. ಅದ್ರ ಮೇಲೆ ಒಂದು ಸ್ವಲ್ಪ ಒಣಗಿರುವಂಥ ಎಲೆಗಳನ್ನ ನಾನು ಈ ರೀತಿ ಪುಡಿ ಮಾಡಿ ಹಾಕಿದ್ದೆ. ಇದಕ್ಕೆ ಏನು ಮಾಡ್ತೀನಿ, ಈಗ ಒಂದು ಸ್ವಲ್ಪ ಮಣ್ಣನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ ನಾನು. ಇದರಲ್ಲಿ ಟೊಮೆಟೊ ಸಸಿನ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅದು ತಾನಾಗೆ ಹುಟ್ಟಿರೋದು ಟೊಮೆಟೊ. ನಾನು ಯಾವುದು ಬೀಜ ಹಾಕಿಲ್ಲ, ಅದಾಗದೇ ಬಂದಿದೆ. ಕಿಚನ್ ವೇಸ್ಟ್ ಹಾಕಿರ್ತೀವಲ್ಲ, ಹಾಗಾಗಿ ಅದರಲ್ಲೇ ಬಂದಿರುತ್ತೆ ಹೆಚ್ಚಾಗಿ. ನಾನು ಇದಿಷ್ಟು ಮಣ್ಣು ಹಾಕಿ ರೆಡಿ ಮಾಡ್ಕೋತೀನಿ ನಾನು.
ಹಾಗೆ ಹಾಕೊಂಡು ಹೋಗದ.
ಹಾಂ,
ಅವು ಹಾಗ ಹಾಕೊಂಡು ಹೋಗದ.
ಹೌದಮ್ಮ. ಈಗ ಇದಕ್ಕೆ ಪೂರ್ತಿಯಾಗಿ ಮಣ್ಣು ಪೂರ್ತಿಯಾಗಿ ಹಸಿ ಆಗಬೇಕು, ಅಷ್ಟು ನಾನು ನೀರನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಇದು ಹಸಿಯಾಗಿದೆ. ನೋಡಿ, ಇದು ಟೊಮೆಟೊ ಸಸಿ ಇಲ್ಲಿದೆ. ನಾನು ಇಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ತೆಗಿತೀನಿ ಅದನ್ನು. ಇದರಲ್ಲಿ ಎಲ್ಲ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲ ಹಾಕಿಟ್ಟಿದ್ದೆ ನಾನು. ಅದರಲ್ಲೇ ಇದು ಬೆಳ್ಕೊಂಡಿದೆ ಟೊಮೆಟೊ. ಇದರಲ್ಲೇ ಬಿಡಲ್ಲ, ನಾನೀಗ ತೆಗಿತೀನಿ. ಹಾಗೆ ಇಷ್ಟೊಂದು ಸೊಪ್ಪು ಇತ್ತು ಇದರಲ್ಲಿ, ಅದೆಲ್ಲನೂ ನಾನು ಕಿತ್ತಿ ಇಲ್ಲಿಟ್ಟಿದ್ದೀನಿ. ಇದನ್ನು ಕೂಡ ನಾನು ತೆಗೆದು ಅಲ್ಲಿ ರೀಪಾಟ್ ಮಾಡ್ಕೋತೀನಿ. ಕೈಲಿಂದ ಕಿತ್ತಿದ್ರೆ ಮತ್ತೆ ಇನ್ನು ಗಿಡ ಹಾಳಾಗುತ್ತೆ. ಅದಕ್ಕೆ ನಾನು ಈ ರೀತಿಯಾಗಿ ಮಣ್ಣಿಂದ ತೆಗಿತಾ ಇದ್ದೀನಿ ನೋಡಿ. ಈ ರೀತಿ ತೆಗೆದ್ರೆ ಏನಾಗುತ್ತೆ, ರೂಟ್ಸ್ ಜಾಸ್ತಿ ಡ್ಯಾಮೇಜ್ ಆಗಲ್ಲ. ಬನ್ನಿ, ಇದನ್ನು ಹಚ್ತೀನಿ ನೋಡಿ. ಈಗ ನಡುವೆ ಒಂದು ಸ್ವಲ್ಪ ಜಾಗ ಮಾಡಿ ಇದನ್ನು ಇದೇ ರೀತಿಯಾಗಿ ಇಟ್ಬಿಡ್ತೀನಿ.
ಮಮ್ಮಿ, ಅದು ಏಕೆ?
ಈಗ ಏನಮ್ಮ?
ಅದೇಕೆ ಹುಳ?
ಹುಳ ಇಲ್ಲ. ಇಷ್ಟು ಇದನ್ನ ಹಚ್ಚಿಬಿಟ್ಟು ಇಲ್ಲೊಂದು ಸ್ವಲ್ಪ ಮಣ್ಣಿದೆ, ಇದನ್ನು ಕೂಡ ನಾನು ಇದಕ್ಕೆ ಹಾಕ್ಕೋತೀನಿ. ಇದಕ್ಕೇನಾದರೂ ಒಂದು ಕಡ್ಡಿ ಅಥವಾ ಕೋಲೇನಾದರೂ ಇದ್ದರೆ ಸಪೋರ್ಟಿಗೆ ಕೊಡ್ಬೇಕು ನೀವು. ತೆಗಿಯಮ್ಮ, ತೆಗಿ. ನೋಡಿ, ಈಗ ಮತ್ತೆ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೋತಾ ಇದ್ದೀನಿ ನಾನು. ಇದಕ್ಕೆ ನಾನು ಸಪ್ರೇಟಾಗಿ ಯಾವುದೇ ಥರ ಗೊಬ್ಬರನ ಕೊಟ್ಟಿಲ್ಲ, ಯಾಕಂದರೆ ಕೆಳಗಡೆ ಕಿಚನ್ ವೇಸ್ಟ್ ಇದೆ ಆಲ್ರೆಡಿ. ಹೀಗಾಗಿ ನಾನೇನು ಕೊಟ್ಟಿಲ್ಲ ಇದಕ್ಕೆ. ಮತ್ತು ಸ್ವಲ್ಪ ದಿನ ಆದಮೇಲೆ ಕೊಡ್ತೀನಿ ಇದಕ್ಕೆ ನಾನು ಕಂಪೋಸ್ಟು. ಲಿಕ್ವಿಡ್ ಫರ್ಟಿಲೈಸರ್ ಕೊಡೋದಿದೆ ನಾನು, ಆವಾಗ ಇದಕ್ಕೆ ಒಂದು ಸ್ವಲ್ಪ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತೀನಿ. ಕೆಳಗಡೆ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟ್ ಇರೋದ್ರಿಂದ ಅದು ಕೊಳೆತು ಗೊಬ್ಬರ ಆಗುತ್ತೆ. ಇದು ಬೆಳವಣಿಗೆಗೂ ಕೂಡ ಅದು ಹೆಲ್ಪ್ ಆಗುತ್ತೆ. ಹಾಗಾಗಿ ಈಗ ಇದನ್ನು ನಾನು ನೆರಳಿರೋ ಜಾಗಕ್ಕೆ ಇಟ್ಟುಬಿಡ್ತೀನಿ. ಒಂದೆರಡು ದಿನ ಇದು ಸ್ವಲ್ಪ ಶೇಡಿ ಏರಿಯಾದಲ್ಲಿ ಇಟ್ಟರೆ ತುಂಬ ಒಳ್ಳೆಯದು.
ನಾನು ನೀರು ಹಾಕ್ತೀನಿ ಮಮ್ಮಿ, ನಾನು ನೀರು ಹಾಕ್ತೀನಿ ಮಮ್ಮಿ.
ನೋಡಿ,
ನಾನು ನೀರು ಹಾಕ್ತೀನಿ.
ಇದಕ್ಕೆ ಏನಾದರೂ ಒಂದು ಕೋಲ್ ಸಹಾಯನ ಇಟ್ಬಿಟ್ಟು ದಾರದಿಂದ ಕಟ್ಟಿಬಿಟ್ರೆ ಏನಾಗುತ್ತೆ, ಅದಕ್ಕೆ ಸಪೋರ್ಟ್ ಸಿಕ್ಕಂಗಾಗತ್ತೆ, ಚೆನ್ನಾಗಿ ಗ್ರೋತ್ ಕೂಡ ಆಗುತ್ತೆ ಅದರದ್ದು. ನೋಡಿ, ಒಂದು ಹುಳ ಎಷ್ಟು ದೊಡ್ಡದಾಗಿದೆ ಅಂತ ಇಲ್ಲಿ ನೋಡಿ. ಆ್ಯಕ್ಚುಲಿ ಇದು ಏನು ಮಾಡ್ತಾ ಇದೆ ಗೊತ್ತಿಲ್ಲ, ರೌಂಡ್ ಹಾಕ್ತಾ ಇದೆ ಹಾಕ್ತಾ ಇದೆ ಹಾಗೆ. ಇದಿದ್ದರೆ ಮತ್ತೆ ನನ್ನ ಗಾರ್ಡನಲ್ಲಿ ಏನಾದರೂ ಸಮಸ್ಯೆ ಮಾಡುತ್ತಿದ್ದು. ನಾನಿದನ್ನು ಸಾಯಿಸಲ್ಲ, ಹಾಗೆ ಇದನ್ನು. ಅಯ್ಯೋ ನೋಡಿ, ಬರ್ತಾನೇ ಇಲ್ಲ ಇದು. ಇದನ್ನು ಹಾಗೆ ನಾನು ಕೆಳಗಡೆ ಬಿಸಾಕ್ತೀನಿ. ಕೆಳಗಡೆ ಗಟ್ರಿದೆ, ಅಲ್ಲೇ ಹಾಕ್ತೀನಿ ನಾನು. ನೋಡಿ, ಕೆಳಗಡೆ ಬಿತ್ತು. ನಾನು ಸ್ವಲ್ಪ ದಿನದ ಹಿಂದೆ ಈ ಗಿಡನ, ಇದು ನೋಡಿ ವೈಟ್ ಕಲರ್ ಅಪರಾಜಿತ, ಇದು ಸಿಂಗಲ್ ಪೆಟಲಲ್ಲಿದೆ. ನಾನು ಇದನ್ನೇನು ಮಾಡಿದ್ದೆ, ನಾನು ಬುಷಿ ಆಕಾರದಲ್ಲಿ ಬೆಳೆಸಿದ್ದೆ. ಇದು ಇದರಲ್ಲಿ ಹೂ ಕಡಿಮೆ ಆಗಿತ್ತು, ಹಾಗಾಗಿ ನಾನೇನು ಮಾಡಿದೆ, ಇದನ್ನು ಕಟ್ಟಿಂಗ್ ಮಾಡಿದ್ದೆ. ಇಲ್ಲಿ ನೋಡಿ, ಈ ರೀತಿ ಕಟ್ ಮಾಡಿದ್ದೆ.
ಕಟ್ ಮಾಡಿದ ಮೇಲೆ ಇದು ಹೊಸದಾಗಿ ಬಂದಿದೆ. ಇದರಲ್ಲಿ ಬೀಜ ಜಾಸ್ತಿ ಆಗೋಗಿತ್ತು, ಹಾಗಾಗಿ ಅದು ಹಾಳಾಗಿತ್ತು ಗಿಡ. ಅದನ್ನೇ ನಾನೇನು ಮಾಡಿದೆ, ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಇಟ್ಟಿದ್ದೆ. ಈಗ ಇದರಲ್ಲಿ ತುಂಬ ಚೆನ್ನಾಗಿ ಹೂಗಳು ಬರ್ತಾ ಇದೆ ನೋಡಿ. ಇಲ್ಲೂ ಹೂವಿದೆ, ಇಲ್ಲೂ ಹೂವಿದೆ, ಇದೆಲ್ಲ ಮೊಗ್ಗು ಬರ್ತಾ ಇದೆ ಈಗ ನೋಡಿ. ಒಂದೊಂದು ಎಲೆಗೂ ಒಂದೊಂದು ಮೊಗ್ಗು ಬರ್ತಾ ಇದೆ. ಇಲ್ಲೂ ಇದೆ, ಇಲ್ಲೂ ಇದೆ, ಇಲ್ಲೂ ಇದೆ. ಒಂದೊಂದು ನೋಡಿ ಏರಿಯಾಗೆ ಒಂದೊಂದು ಮೊಗ್ಗಿದೆ. ತುಂಬ ಚೆನ್ನಾಗಿ ಫ್ಲವರ್ಸ್ ಎಲ್ಲ ಬರುತ್ತೆ ಇದು. ಇಲ್ಲಿ ನೋಡಿ, ಇಲ್ಲೂ ಆಗೋಗಿದೆ. ಒಟ್ಟು 4 ಹೂ ಇದೆ ಇವತ್ತು. ಈ ರೀತಿ ನಿಮ್ಮ ಹತ್ರ ಇದ್ದರೆ ಅದೇ ಗಿಡನ ನೀವು ಕಟ್ ಮಾಡಿ ಚೆನ್ನಾಗಿ ಚಿಗಿಯುತ್ತೆ. ನಾನು ಹಾರ್ಡ್ ಪ್ರೂನಿಂಗ್ ಮಾಡಿದ್ದೆ ಅಂತಲೇ ಹೇಳ್ಬೋದು. ಇಲ್ಲಿ ತನಕ ಕಟ್ ಮಾಡಿಬಿಟ್ಟಿದ್ದೆ ನಾನು. ಈಗ ಇದು ಈ ಥರ ಬಳ್ಳಿಯಾಗಿ ಬೆಳೀತಾ ಇದೆ. ನಿಮಗೆ ಹಬ್ಸೋಕ್ಕೆ ತುಂಬ ಅನುಕೂಲ ಇದೆ ಅನ್ನೋರು ನೀವು ಇದನ್ನು ಹಬ್ಬಿಸ್ಬೋದು. ನಾನು ನೋಡ್ತೀನಿ, ಹಬ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಬ್ಸೋಕ್ಕೆ ಸಾಧ್ಯ ಆದರೆ ನಾನು ಹಬ್ಬಿಸ್ತೀನಿ ಇದನ್ನು. ಇದರಲ್ಲಿ ಬ್ಲೂ ಕಲರ್ ಒಂದಿದೆ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿದೆ ನೋಡಿ, ಎಷ್ಟೊಂದು ಹೂವು ಆಗಿದ್ದಾವೆ ಅಂತ ನೋಡಿ. ಇದು ನೋಡಿ, ತುಂಬ ದಿನ ಆಯಿತು ಈ ಗಿಡ ಹಾಕ್ಬಿಟ್ಟು ನಾನು. ಇದನ್ನು ಕೂಡ ಅಷ್ಟೇ, ನಾನು ಹಾರ್ಡ್ ಪ್ರೂನಿಂಗ್ ಮಾಡಿದ್ದೆ. ಈಗ ಚಿಗಿತಾ ಇದೆ ಸ್ವಲ್ಪ ಸ್ವಲ್ಪ. ಇದು ಕೂಡ ಹೂಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ ಇದರಲ್ಲಿ ನೋಡಿ, ಎಷ್ಟೊಂದು ಹೂ ಬಂದಿದೆ ಅಂತ. ಈಗ ಸೀಸನ್ ಇದೆ, ನೀವು ಬೀಜದಿಂದ ಬೆಳ್ಕೋಬೋದು, ಕಟಿಂಗಿಂದನೂ ಬರುತ್ತೆ ಇದು ಬೇಕು ಅಂದರೆ. ಹಾಗಾಗಿ ನೀವೀಗ ಬೇಕು ಅಂದರೆ ನೀವು ಇದನ್ನು ಹಚ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.